ಇದು ನೋಡ್ರಿ ನಮ್ಮ ಹೊಲ, ನಮ್ಮ ಮೆಕ್ಕೆಜೋಳ, ನಮ್ಮ ಹಳೆ ಟ್ಯಾಕ್ಟ್ರಲ್ಲೇ ಬಿತ್ತೇವಿ. ಎಷ್ಟು ಚಂದ ಆಗ್ಯಾವ ನೋಡ್ರಿ. ಲೈನ್ಗೆ ಹಚ್ಚಿ ಹೆಂಗೆ ಕಾಣತ್ತೆ ಮೆಕ್ಕೆಜೋಳ. ಅಲ್ಲಿ ಐತಲ್ರಿ ಅದು ಕಬ್ಬು ನಮ್ಮದೇ. ರೀ ಆ ಖಾಲಿ ದುಕಾನ್ ನೋಡ್ರಿ, ಡ್ರ್ಯಾಗನ್ ಫ್ರೂಟ್. ಡ್ರ್ಯಾಗನ್ ಫ್ರೂಟ್ ನಮ್ಮ ಹೊಲ್ದಾಗ ಅದಲ್ರಿ, ಅಂಥದ್ದೇ ರೀ ಡ್ರ್ಯಾಗನ್ ಇಲ್ಲಿ ಐತ್ರಿ. ಈ ಸಿಕ್ಕಾಪಟ್ಟೆ ಹೂವು ಐತಿ. ಅದು ಚಂದ ನಾಟೈತ್ರಿ ನೋಡ್ರಿ, ಎಷ್ಟು ಚಂದ ನಾಟೈತಿ ಮೆಕ್ಕೆಜೋಳ. ಇದೆ ನೋಡ್ರಿ ನಮ್ಮ ಕಬ್ಬ. ನೋಡ್ರಿ ಹೆಂಗೈತಿ ನಮ್ಮ ಕಬ್ಬು. ಈ ವರ್ಷ ಹಚ್ಚೇವ್ರಿ. ಈ ವರ್ಷ ಇಲ್ಲಿ ಆಗಿಂದ ಈ ಪಟ್ಟಿಗೆ ಹಚ್ಚಿ ಬಿಡೋದ್ರಿ ಸರಿ. ಕಬ್ಬಿನ ಮಲಕ ಹೋದ್ರಿ ಒಟ್ಟು. ಹಿಂಗೆ ನಮ್ಮ ಬಾವಿ ಇಟ್ಟು ತೋರಿಸ್ತೀನಿ ಬರ್ರಿ. ರೀ ನೋಡ್ರಿ, ಇಲ್ಲಿ ಇದು ನಮ್ಮ ಕಬ್ಬಿನ ಹೊಲ. ಈಗ ನಿಮಗೆ ಬಾವಿ ತೋರಿಸ್ತೀನಿ ನಾನು ನಮ್ಮದು. ಇಟ್ಟು ಎತ್ತರ ಎತ್ತರ ಕಬ್ಬ ತೋರಿಸಿದ್ನಲ್ಲ ನಿಮ್ಗೆ ಹೆಚ್ಚಾಗಿಂದ. ಇದು ನೋಡ್ರಿ ನಮ್ಮ ಬಾವಿ. ಈ ಫುಲ್ ತುಂಬಿರ್ತೈತಿ, ಸಿಕ್ಕಾಪಟ್ಟೆ ನೀರು. ಮಳೆ ಎಲ್ಲ ಆಗ್ತಿತ್ತಲ್ಲ. ಓ ತುಂಬೈತೆ ನೋಡ್ರಿ ಬಾವಿ. ನೋಡ್ರಿ ಹೇಗಿದೆ ಅಂತ.